ಏನು ಮಾತಾಡ್ತಾರೆ? ನೀವೇನಾದ್ರು ಕೇಳಿದ್ರೆ ನಾನು ಮಾತಾಡೋದು.
ಸರ್, ನಿಮ್ಮ ಸಿನಿಮಾ ಬಗ್ಗೆ ಮಾತಾಡಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿಜಯ್ ಚಲಪತಿ ಅಂತ.
ಜೋರ.
ಸ್ವಲ್ಪ ಜೋರ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿಜಯ್ ಚಲಪತಿ ಅಂತ. ನೋಡಿದ್ದು ಸುಳ್ಳಾಗಬಹುದು ಸಿನಿಮಾದ ಡೈರೆಕ್ಟರ್. ಮೊದಲಾಗಿ ನಮ್ಮ ಸಿನಿಮಾದ ಬಗ್ಗೆ ಮಾತಾಡ್ತೀನಿ. ನಮ್ಮ ಸಿನಿಮಾ ಆಲ್ಮೋಸ್ಟ್ ಎಲ್ಲ
ಸ್ವಲ್ಪ ಜೋರಾಗಿ ಸರ್.
ಜೋರಾಗಿ ಮಾತಾಡಿ.
ಡೈರೆಕ್ಟರ್ ನೀವು, ಸೌಂಡ್ ಹೆಂಗಿರ್ಬೇಕು?
ಮಾತಾಡ್ತಾ ಇದ್ದೀರಾ?
ನೀವು ಜೋರಾಗಿ ಮಾತಾಡ.
ಲಾಕ್ ಮಾಡ್ಬಿಡಿ ಇದು.
ಫಸ್ಟಿಂದ ಮಾತಾಡ್ಬೇಕು.
ಹಾಂ, ಜೋರಾಗೆ ಮಾತಾಡ್ಬಿಡಿ ಫಸ್ಟ್ ಅಂತ.
ಸರ್, ಲಾಕ್ ಮಾಡಿ.
ಹಿರಿಯ ನಿರ್ದೇಶಕರು, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಸಾಯಿ ಪ್ರಕಾಶ್ ಸರ್ಗೆ ಸಾಷ್ಟಾಂಗ ನಮಸ್ಕಾರ ಮಾಡೋಕ್ಕೆ ಇಷ್ಟಪಡ್ತೀನಿ. ನನ್ನ ಜರ್ನಿ ಬಂದು, ನನ್ನ ಮೂಲತಃ ರಂಗಭೂಮಿ ಕಲಾವಿದ. ಅಭಿನಯ ತರಂಗ ಅನ್ನೋ ನಾಟಕ ಶಾಲೆಯಲ್ಲಿ
ಒಂದೇ ಆ ಕಡೆ ಈ ಕಡೆ ಹೋಗ್ಬೇಡಿ.
ಅಭಿನಯ ತರಂಗ ಅನ್ನೋ ನಾಟಕ ಶಾಲೆಯಲ್ಲಿ ಡಿಪ್ಲೊಮಾ ಇನ್ ಆ್ಯಕ್ಟಿಂಗ್ ಮಾಡಿ, ಅಲ್ಲಿ ಸುಮಾರು ಬೀದಿ ನಾಟಕಗಳಾಗಿರ್ಬೋದು, ನಾಟಕಗಳಾಗಿರ್ಬೋದು ಅಲ್ಲಿ ಮಾಡಿ, ಅಲ್ಲಿ ಒಂದು ಬೆಸ್ಟ್ ಆ್ಯಕ್ಟರ್ ಅವಾರ್ಡ್ ಅಂತ ಕೊಡ್ತಾರೆ ನಮಗೆಲ್ಲ. ಪ್ರಕಾಶ್ ರಾಜ್ ಸರ್ ಇಂದ ಶುರು ಆಗಿರುವಂಥ ಒಂದು ನಾಟಕ ಶಾಲೆ ಅದು. ಅವ್ರ ಜರ್ನಿ ಅಲ್ಲಿಂದ ಅವರು ಫಸ್ಟ್ ಸಲ ಪ್ರಕಾಶ್ ರಾಜ್ ಸರ್ ಅಂತ ತಗೊಂಡಿದ್ದು ಬೆಸ್ಟ್ ಆ್ಯಕ್ಟರ್ ಅವಾರ್ಡ್ ಅಲ್ಲಿ. ನಾನು 16-17ರಲ್ಲಿ ನಂಗೆ ಕೊಟ್ಟರು. ಅದಾದ ನಂತರ ಸಿನಿಮಾಗಳಲ್ಲಿ ನಟನೆ ಮಾಡೋಕ್ಕೆ ಶುರು ಮಾಡಿದೆ. ನನ್ನ ಮೊದಲನೇ ಸಿನಿಮಾ ಕ್ರಿಟಿಕಲ್ ಕೀರ್ತನೆಗಳು. ಅದರಲ್ಲಿ ಒಂದು ಮಂಗಳೂರು ಹುಡುಗನ ಪಾತ್ರ ಮಾಡಿದೆ. ನಾನು ಮಾಡಿರುವಂಥ ಸಿನಿಮಾಗಳೆಲ್ಲ ಲೈಕ್ ಸಮಾಜಕ್ಕೆ ಒಂದು ಮೆಸೇಜ್ ಓರಿಯೆಂಟೆಡ್ ಸಬ್ಜೆಕ್ಟ್ಗಳನ್ನ ಕೊಡ್ಬೇಕಂತಾನೆ ನಾನು ಸೆಲೆಕ್ಟ್ ಮಾಡ್ಕೋತೀನಿ. ಎರಡನೇ ಸಿನಿಮಾ ಒಂದು ಪ್ರೆಸೆಂಟ್ ಪ್ರಪಂಚ 0% ಲವ್ ಸ್ಟೋರಿ ಅಂತ ಮಾಡಿದೆ. ಅದೊಂದು ಫ್ಯಾಮಿಲಿ ವ್ಯಾಲ್ಯೂಸ್ ಇರುವಂಥ ಸಬ್ಜೆಕ್ಟು. ಮೊದಲನೇ ಸಿನಿಮಾದಲ್ಲಿ IPL betting ಆಡಿದ್ರೆ ಎಷ್ಟು ಆಪತ್ತು ತರ್ಕೋತಾರೆ ಲೈಕ್ ಯೂತ್ಸ್ ಅಂದ್ಬಿಟ್ಟು ಅದ್ರ ಬಗ್ಗೆ ಮಾಡಿದೆ. ಮೂರನೇದು ನವಮಿ ಅಂತ ಇತ್ತೀಚೆಗೆ ಫೆಬ್ರವರಿ ರಿಲೀಸ್ ಆಗಿತ್ತು. ಹೀಗೆ ನನ್ನ ಜರ್ನಿ ಹೋಗ್ತಿದೆ. ನಮ್ಮನ್ನು ಗುರುತಿಸಿ ಈ ಒಂದು ಸಮಾರಂಭಕ್ಕೆ ಆಹ್ವಾನಿಸಿದಂಥ ಚಿತ್ರಸಂತೆಯವರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ, ಹೀಗೆ ನಮ್ಮಂಥ ಹೊಸಬ್ರನ್ನ ಎಲ್ಲರೂ ಪ್ರೋತ್ಸಾಹಿಸಬೇಕು ಅಂತ ಚಿತ್ರಸಂತೆಯಲ್ಲಿ ಕೇಳ್ಕೊತೀನಿ. ಜೈ ಭುವನೇಶ್ವರಿ. Thank you so much. ಹಾಗೆ ಇಲ್ಲಿ ಸರ್, ಗಿರೀಶ್ ಸರ್ ಕನ್ನಡದ ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡಿದ್ರು. ನನ್ನ ಸಿನಿಮಾದ ಒಂದೇ ಒಂದು ಡೈಲಾಗ್, ನಾನು ಬರೆದಿರುವಂಥ ಕನ್ನಡದ ಒಂದು ಡೈಲಾಗ್ನ ಹೇಳಕ್ ಇಷ್ಟಪಡ್ತೀನಿ. ಕನ್ನಡ ಕಲಿತೀನಿ ಅಂತ ಬಾ, ನಮ್ಮವ್ವ ತಟ್ಟೆ ಇಟ್ಟು ಹಿಟ್ಟಿಕ್ತಾಳೆ. ಅದೇ ಕರ್ನಾಟಕಕ್ಕೆ ಬಂದು ಹಿಂದಿ ಕಲಿ ಅಂತ ಏನಾದ್ರು ಹೇಳಿದ್ರೆ ಹಿಂದಿಂದನೇ ಹಿಟ್ಟಾಡ್ಸ್ಕೊಂಬಂದು ಹೊಡಿತಾಳೆ. ನಮ್ಮ ಕರ್ನಾಟಕದ ಅವಂದಿರ ಹಂಗೆ ಹೊಡಿಬೇಕು ಅಂದ್ರೆ ಇನ್ನು ಅವ್ರ ಮಕ್ಕಳು ನಾವು, ನಾವಿನ್ ಹೆಂಗ್ ಹೊಡಿಬಾರ್ದು? ಜೈ ಭುವನೇಶ್ವರಿ.
ವಾವ್, ಮಾತಾಡ್ತಾ
ಇನ್ನೊಂದು ಸ್ವಲ್ಪ ಉಸಿರಾಟ ಮೇಲೆ ಕೆಳಗಡೆ ಆಡ್ತಾ ಇದೆ.
ನಮ್ದು ನೋಡಿದ್ದು ಸುಳ್ಳಾಗಬಹುದು ಮೂವಿ ಅಂತ. ಇದು ನನ್ನ ಫಸ್ಟ್ ಸಿನಿಮಾ, ನನ್ನ ಡೆಬ್ಯೂ ಈ ಸಿನಿಮಾ. ನಾನು ಬೇಸಿಕ್ಲಿ ಬ್ಯಾಂಗ್ಳೂರೇ, ಹುಟ್ಟಿದ್ದು ಚಿಕ್ಕಬಳ್ಳಾಪುರ. ಈ ಸಿನಿಮಾ ಸ್ಟಾರ್ಟ್ ಮಾಡಿ ಡೈರೆಕ್ಟರ್ ಸರ್ ಬಂದು ಹೇಳಿ, ಈ ಥರ ಒಂದು ಕಥೆ ಇದೆ ಅನಿಲ್ ಅವರೇ, ಹಿಂಗೆ ಮಾಡೋಣ ಅಂತ ಹೇಳಿದಾಗ ಓಕೆ ಸರ್ ಅಂತ ಹೇಳಿ, ಈ ಒಂದು ಪೊಲೀಸ್ ಕ್ಯಾರೆಕ್ಟರ್ ಮಾಡಬೇಕು ಅಂದ್ರೆ ನಾವು ರಿಯಲ್ ಪೊಲೀಸ್ ಅವ್ರ ಹತ್ರ ಹೋಗಿ 15-20 ಡೇಸ್ ರಿಯಲ್ ಪೊಲೀಸ್ ಅವ್ರ ಹತ್ರ ಒಂದು ವರ್ಕ್ಶಾಪ್ ಥರ ಮಾಡಿ, ಅವ್ರು ಹೆಂಗೆ, ಅವ್ರ ಆಟಿಟ್ಯೂಡ್ ಏನಿರುತ್ತೆ. ಯಾಕಂದ್ರೆ ನಂದು ಹೊಸ್ದು, ನಂದು ಹೊಸ್ದಾಗಿರೋದಕ್ಕೆ ನಾನು ಆ್ಯಕ್ಟಿಂಗ್ ಕಲ್ತು ಇವಾಗ ಉಷಾ ಭಂಡಾರಿ ಮೇಡಮ್ ಅವ್ರ ಹತ್ರ ಅವ್ರ ಕ್ಲಾಸ್ಗೆ ಹೋಗಿ ಆ್ಯಕ್ಟಿಂಗ್ ಕಲ್ತಿದ್ರು ನನಗೆ ರಿಯಾಲಿಟಿ ಅಷ್ಟೊಂದು ಇರಲಿಲ್ಲ. ಪೊಲೀಸ್ ಅವ್ರಂದ್ರೆ ಅದದ್ದು ಇದು ಅಂದರೆ ನಮಗೆ ನ್ಯಾಚುರಲ್ ಪೊಲೀಸ್ದು ಒಂದು ಇದು ಬೇಕಾಗಿತ್ತು, ಬಾಡಿ ಲ್ಯಾಂಗ್ವೇಜ್ ಬೇಕಾಗಿತ್ತು, ಅವ್ರು ಹೆಂಗಿರ್ತಾರೆ ಏನು ಅನ್ನೋದು ಬೇಕಾಗಿತ್ತು. ಹಂಗಾಗಿ ಡೈರೆಕ್ಟ್ರು ರಿಯಲ್ ಪೊಲೀಸ್ ಅವ್ರ ಹತ್ರ, ನಮ್ಮ ವಿದ್ಯಾರಣ್ಯಪುರ ಸ್ಟೇಷನ್ ಪೊಲೀಸ್ ಅವರು ತುಂಬ ಸಪೋರ್ಟ್ ಮಾಡಿದ್ರು. ಹಾಗಾಗಿ ಈ ಸಿನಿಮಾ ಇವಾಗ ಚೆನ್ನಾಗಿ ಬಂದಿದೆ. ಈ 6ನೇ ತಾರೀಕು ನಾವು ಆಗಸ್ಟ್ 6ಗೆ ಫಸ್ಟ್ ಸಾಂಗ್ ರಿಲೀಸ್ ಮಾಡ್ತಾ ಇದ್ದೀವಿ. ನಾವು ಯಾವುದೇ ಒಂದು ಆಡಿಯೋ ಕಂಪ್ನಿಲಿ ಲಾಂಚ್ ಮಾಡ್ತಾ ಇಲ್ಲ, ನಮ್ಮದೇ ಒಂದು ARK movies YouTube channel release ಮಾಡ್ತಾ ಇದ್ದೀವಿ. ದಯವಿಟ್ಟು ನೀವೆಲ್ಲರೂ ನೋಡಿ ಪ್ರೋತ್ಸಾಹ ಮಾಡಿ ಈ ಒಂದು ಪುಟ್ಟ ಕಲಾವಿದನ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. Thank you so much Girish sir. ನಮಗೆ ಓಂ ಪ್ರಕಾಶ್ ಸರ್ ಹತ್ರ ನೀವು ರಿವೀಲ್ ಮಾಡಿಸ್ಕೊಟ್ಟಿದ್ದ ಪೋಸ್ಟರ್ ತುಂಬ ಖುಷಿ ಆಯಿತು. Thank you so much. ಇನ್ನು ಮುಂದೆ ಏನು ಮಾತಾಡ್ಬೇಕಂತ ಗೊತ್ತಿಲ್ಲ ನಾನು. Thank you so much.
Yes, thank you so much.